ಸ್ನೇಹಿತರೆ, ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ ಅಂದರೆ ಬ್ಯಾಚುಲರ್ ಆಫ್ ಆರ್ಟ್ಸ್ ಎಂಬ ಕಲಾ ವಿಭಾಗದ ಪದವಿಯ ಬಗ್ಗೆ ನಾವು ಹೇಳಲು ಒಬ್ಬ ಪ್ರಯತ್ನವನ್ನು ಮಾಡುತ್ತೇವೆ ಸ್ನೇಹಿತರೆ. ಬ್ಯಾಚುಲರ್ ಆಫ್ ಆರ್ಟ್ಸ್ ಸಾಮಾನ್ಯವಾಗಿ BA Kannada ಎಂದು ಕರೆಯಲ್ಪಡುವ ಇದು 3 ವರ್ಷಗಳ ಅವಧಿಯ ಪದವಿ ಪೂರ್ವ ಕೋರ್ಸ್ ಆಗಿದೆ. ಅಂದರೆ ಕನ್ನಡ ಭಾಷೆಯ ಇತಿಹಾಸ, ಬಳಕೆ ಮತ್ತು ಸಮಾಜ ಸಂಸ್ಕೃತಿ ಬಗ್ಗೆ ಅಂದರು ಅರ್ಥಶಾಸ್ತ್ರ ಹಾಗೂ ರಾಜಕೀಯದ ಬಗ್ಗೆ ಅತ್ಯಲ್ಪವಾಗಿ ತಿಳಿಯುವ ಒಂದು ಉತ್ತಮ ಕೋರ್ಸು ಎಂದು ಕರೆಯಬಹುದು ಸ್ನೇಹಿತರೆ. ಪ್ರವೇಶಕ್ಕೆ ಅರ್ಹರಾಗಲು ಅನುಗುಣವಾಗಿ ಕೋರ್ಸ್ಗಳಲ್ಲಿ ಕನಿಷ್ಠ 50% ಅಂಕಗಳೊಂದಿಗೆ ತೇರ್ಗಡೆಗೊಳ್ಳಬೇಕಾಗುತ್ತದೆ. ಅಂದರೆ ತಮ್ಮ PUC ಕೋರ್ಸ್ಗಳಲ್ಲಿ ಆರ್ಟ್ಸ್ ಮುಗಿದ ನಂತರ BSc ಎಂಬ ಪದವಿಯನ್ನು ಪಡೆಯಲು ಅರ್ಹರಾಗಿರುತ್ತಾರೆ ಎಂದು ತಿಳಿಸಬಹುದು ಸ್ನೇಹಿತರೆ. ಕನ್ನಡದಲ್ಲಿ BAಯಲ್ಲಿ ಕಲಿಸುವ ಕೆಲವು ವಿಷಯಗಳು ಕರ್ನಾಟಕ ಸಾಂಸ್ಕೃತಿಕ ಇತಿಹಾಸ, ಹಳೆ ಕನ್ನಡ ಸಾಹಿತ್ಯ, ಸಾಂಪ್ರದಾಯಿಕ ಕನ್ನಡ ವ್ಯಾಕರಣ ಹಾಗೂ ಕನ್ನಡ ಜಾನಪದ ಸಾಹಿತ್ಯ ಮತ್ತು ಮುಂತಾದ ರೀತಿಯಲ್ಲಿ ಸಂಸ್ಕೃತಿ ಬಗ್ಗೆ ತಿಳಿಯಲು ಪ್ರಯತ್ನವನ್ನು ಮಾಡುತ್ತದೆ ಸ್ನೇಹಿತರೆ. ಈ ಕೋರ್ಸ್ಗಳಲ್ಲಿ ಪ್ರಮುಖ ಮುಖ್ಯಾಂಶಗಳನ್ನು ಹೇಳುವುದಾದರೆ ಇದು ಪದವಿ ಪೂರ್ವ ಒಂದು ಕೋರ್ಸ್ ಆಗಿದೆ. ಕಲಾ ಪದವೀಧರರು 3 ವರ್ಷಗಳ ಅವಧಿ ಇರುತ್ತೆ, ಸೆಮಿಸ್ಟರ್ ಪ್ರಕಾರ ಇರುತ್ತದೆ. ಒಟ್ಟು 50% ಅಂಕಗಳೊಂದಿಗೆ ಇರಬೇಕು ಸ್ನೇಹಿತರೆ. ಮೆರಿಟ್ ಆಧಾರಿತವಾಗಿ ನೇರ ಪ್ರವೇಶವನ್ನು ಪಡೆಯಬಹುದು ಸ್ನೇಹಿತರೆ. ಇದರಲ್ಲಿ ಉನ್ನತ ನೇಮಕಾತಿಗಳಿಗಾಗಿ ಶಿಕ್ಷಣ ಸಂಸ್ಥೆಗಳು, ಅಗ್ನಿಶಾಮಕ ಇಲಾಖೆ, ಆರ್ಥಿಕ ಅಭಿವೃದ್ಧಿ ಮತ್ತು ರಫ್ತು ಕಂಪನಿಗಳು, ವಿದೇಶಾಂಗ ವ್ಯವಹಾರಗಳ ಕ್ಷೇತ್ರದಲ್ಲಿ ಅತ್ಯುನ್ನತ ಪ್ರಮುಖ ಪಾತ್ರವನ್ನು ಇದು ಬಳಸುತ್ತದೆ ಸ್ನೇಹಿತರೆ. ಈ ಕಲಾ ವಿಭಾಗದ ಕ್ಷೇತ್ರದ ವಿದ್ಯಾರ್ಥಿಗಳು ಹಲವಾರು ಸರ್ಕಾರಿ ಹುದ್ದೆಗಳಲ್ಲಿ ಇರುವಂಥ ಉದಾಹರಣೆಗಳನ್ನು ನೀವು ನೋಡಿದ್ದೀರಿ ಸ್ನೇಹಿತರೆ. ಇದಕ್ಕೆ ಕಾರಣವನ್ನು ಹೇಳುವುದಾದರೆ ಸ್ನೇಹಿತರೆ, ಈ ಕೋರ್ಸ್ಗಳಲ್ಲಿ ಬರುವ ಸಬ್ಜೆಕ್ಟ್ಗಳು ಅಂದರೆ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ಹಾಗೂ ಅರ್ಥಶಾಸ್ತ್ರ, ಇತಿಹಾಸ ಹಾಗೂ ಕನ್ನಡ ವ್ಯಾಕರಣಗಳು, ಅಲಂಕಾರಗಳು ಪ್ರಮುಖವಾಗಿ ಸರ್ಕಾರಿ ಹುದ್ದೆಗಳಿಗೆ ಪ್ರಮುಖವಾಗಿ ಬರುವ ಪರಿವಿಡಿ ಅಂಶಗಳಾಗಿವೆ. ಅದರಿಂದಾಗಿ ಸರ್ಕಾರಿ ಉದ್ಯೋಗಗಳಿಗೆ ಇದು ಅನೇಕ ರೀತಿಯಲ್ಲಿ ಬರಲು ಪ್ರಯತ್ನವನ್ನು ಮಾಡುತ್ತದೆ. ಅಂದರೆ ಇತಿಹಾಸ, ಪುರಾತನ ಇತಿಹಾಸ, ಮಧ್ಯಯುಗ ಭಾರತ, ನವಯುಗ ಭಾರತ ಮತ್ತು ಪ್ರತಿಯೊಂದು ರೀತಿಯಲ್ಲಿ ಇತಿಹಾಸದ ಬಗ್ಗೆ ಪ್ರಾಚೀನ ಇತಿಹಾಸಗಳಿಂದನೂ ಪ್ರಾರಂಭವಾದ ಇತಿಹಾಸದ ಬಗ್ಗೆ ಪ್ರಮುಖ ರೀತಿಯಲ್ಲಿ ಬರುವ ಸಬ್ಜೆಕ್ಟ್ಗಳು ಇದರಲ್ಲಿ ಇವೆ ಎಂದು ತಿಳಿಸಬಹುದು ಸ್ನೇಹಿತರೆ. ಈ ಪದವಿಯ ಪ್ರಮುಖ ಅಂಶಗಳನ್ನು ಹೇಳುವುದಾದರೆ ಅಂದರೆ ಒಂದು ಉದ್ಯೋಗ ಸೃಷ್ಟಿ ಅಥವಾ ಇದರ ಸಂಕ್ಷಿಪ್ತವಾಗಿ ಹೇಳುವುದಾದರೆ ಈ ಪದವಿಯ ಬಗ್ಗೆ ಹೇಳುವುದಾದರೆ ಅರ್ಹತಾ ಪರೀಕ್ಷೆಯಲ್ಲಿ ಸಾಧನೆಯ ಆಧಾರದ ಮೇಲೆ ಅಭ್ಯರ್ಥಿಗಳು BA Kannada ಕಾರ್ಯಕ್ರಮ ಪ್ರವೇಶ ಪಡೆಯುತ್ತಾರೆ. ಇದಲ್ಲದೆ ಕೆಲವು ಪ್ರಸಿದ್ಧ ವಿಶ್ವವಿದ್ಯಾಲಯಗಳು ಕಟ್ ಆಫ್ ಪಟ್ಟಿಯನ್ನು ಪ್ರಕಟಿಸುತ್ತದೆ ಮತ್ತು ಕಾಲೇಜಿನ ಕಟ್ ಆಫ್ ಅನ್ನು ಪೂರೈಸುವ ವಿದ್ಯಾರ್ಥಿಗಳ ಕೋರ್ಸುಗಳಿಗೆ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸಬಹುದು. ಕನ್ನಡದಲ್ಲಿ BA ನೀಡುವ ಕೆಲವು ಉನ್ನತ ಕಾಲೇಜುಗಳೆಂದರೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ, JSS College of Arts and Science ಮತ್ತು ಕಾಮರ್ಸ್, BMS college for ಇವುಗಳಲ್ಲಿ ಕನ್ನಡದಲ್ಲಿ BAಯನ್ನು ನೀಡಲು ಪ್ರಯತ್ನಿಸುತ್ತಾರೆ. ಕನ್ನಡವು ಕರ್ನಾಟಕ ರಾಜ್ಯದ ವಾಸಿಸುವ ಜನರು ಪ್ರಧಾನವಾಗಿ ಮಾತನಾಡುವ ಭಾರತೀಯ ಭಾಷೆಯಾಗಿದೆ. ಇದು ವಿಶ್ವದ ಅಗ್ರ 30 ಮಾತನಾಡುವ ಭಾಷೆಗಳಲ್ಲಿ ಒಂದಾಗಿದೆ. ಹೆಚ್ಚುವರಿಯಾಗಿ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಮಹಾರಾಷ್ಟ್ರ, ಕೇರಳ, ಗೋವಾ ಮತ್ತು ವಿದೇಶಗಳಲ್ಲಿ ಭಾಷಾ ಅಲ್ಪಸಂಖ್ಯಾತರಲ್ಲದೆ ಕರ್ನಾಟಕ ರಾಜ್ಯದಲ್ಲಿ ಹರಡಿರುವ ಭಾರತದಲ್ಲಿ ಕನ್ನಡ ಜನರು ಈ ಭಾಷೆಯನ್ನು ಪ್ರಾಥಮಿಕವಾಗಿ ಮಾತನಾಡುತ್ತಾರೆ. ಕನ್ನಡದಲ್ಲಿಯೇ BA 3 ವರ್ಷಗಳ ಕೋರ್ಸ್ ಆಗಿದ್ದು, ಇದು ಜಗತ್ತಿನಾದ್ಯಂತ ಅತ್ಯಂತ ಪ್ರಾಚೀನ ಭಾಷೆಯ ಸಮಕಾಲೀನ ಮತ್ತು ವ್ಯಾಕರಣ ಜ್ಞಾನದೊಂದಿಗೆ ವ್ಯವಹರಿಸುವ ಒಂದು ಉತ್ತಮ ಕೋರ್ಸ್ ಆಗಿದೆ ಎಂದು ಹೇಳಬಹುದು. ರಾಷ್ಟ್ರಾದ್ಯಂತ ರಚರಸವಾಗಿ ಪಠ್ಯಕ್ರಮ ಮತ್ತು ತಿದ್ದುಪಡಿಗೆ ಬಂದಾಗ ಕೋರ್ಸ್ ತುಂಬ ವ್ಯಕ್ತಿನಿಷ್ಠ ಮತ್ತು ನಿಷ್ಠೆಯ ಸ್ವಭಾವವನ್ನು ಹೊಂದಿರುತ್ತದೆ. ಅಂದರೆ ಭಾಳ ಸೂಕ್ಷ್ಮ ರೀತಿಯಲ್ಲಿ ಇದನ್ನು ಮಾಡಬೇಕು ಎಂದು ತಿಳಿಸುತ್ತದೆ. ಸ್ನೇಹಿತರೆ, ಈ ಪದವಿ ಕೋರ್ಸ್ಗಳಲ್ಲಿ ಬರುವ ಪ್ರಮುಖ ವಿಷಯಗಳು ಅಂದರೆ ಪಠ್ಯಕ್ರಮದ ಬಗ್ಗೆ ನಾವು ಹೇಳುವುದಾದರೆ ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸ, ಮಧ್ಯಕಾಲೀನ ಕನ್ನಡ ಸಾಹಿತ್ಯ, ಕನ್ನಡ ಸಾಹಿತ್ಯದ ಇತಿಹಾಸ, ಆಧುನಿಕ ಕನ್ನಡ ಸಾಹಿತ್ಯ, ಹಳೆಗನ್ನಡ ಮತ್ತು ಕನ್ನಡ ಸಾಂಸ್ಕೃತಿಕ ಇತಿಹಾಸ, ಹಳೆಯ ಮತ್ತು ಮಧ್ಯಕಾಲೀನ ಕನ್ನಡ ಸಾಹಿತ್ಯ, ಸಾಂಪ್ರದಾಯಿಕ ಕನ್ನಡ ವ್ಯಾಕರಣ ಮತ್ತು ಅಲಂಕಾರಗಳು, ಕನ್ನಡ ಜಾನಪದ ಸಾಹಿತ್ಯ ಮತ್ತು ಭಾಷಾಶಾಸ್ತ್ರಗಳನ್ನು ಹಲವಾರು ರೀತಿಯಲ್ಲಿ ಇದು ಅಳವಡಿಸಿಕೊಂಡಿದೆ ಎಂದು ತಿಳಿಸಬಹುದು ಸ್ನೇಹಿತರೆ. ಈ ಕೋರ್ಸ್ ಮುಗಿದ ನಂತರ ಹಲವಾರು ಸರ್ಕಾರಿ ಹುದ್ದೆಗಳಿಗೆ ನೀವು ನೇಮಕ ಮಾಡಲು ಹಲವಾರು ರೀತಿಯಲ್ಲಿ 95% ನೀವು ಅರ್ಹತೆಯನ್ನು ಹೊಂದಿರುತ್ತೀರಾ ಎಂದು ಹೇಳಬಹುದು ಸ್ನೇಹಿತರೆ. ಈ ಕೋರ್ಸ್ ಉದ್ಯೋಗ ಮತ್ತು ವೃತ್ತಿ ಭವಿಷ್ಯವನ್ನು ಹೇಳುವುದಾದರೆ, ಒಂದು ಭಾಷೆಯಾಗಿ BA Kannada ಕೋರ್ಸನ್ನು ತಮ್ಮ ಆಸಕ್ತಿಗೆ ಅನುಗುಣವಾಗಿ ಆಯ್ಕೆ ಮಾಡಬಹುದು. ಅಂದರೆ ಸಮೃದ್ಧ ವೃತ್ತಿ ಜೀವನದ ಆಯ್ಕೆಯಾಗಿ ದಾರಿ ಮಾಡಿಕೊಡುತ್ತದೆ. ಅಭ್ಯರ್ಥಿಯ ಆಸಕ್ತಿಯ ಆಧಾರದ ಮೇಲೆ ಉದ್ಯೋಗ ಅವಕಾಶಗಳು ಕಾಣಬಹುದು. ಸ್ಥಳೀಯ ಸರ್ಕಾರ, ನಾಗರಿಕ ಸೇವೆ, ಕಲಾಶಾಲೆಗಳು ಹಾಗೂ ಸಾಮಾಜಿಕ ಸೇವೆಗಳಲ್ಲಿ ಇದರ ಪ್ರಮುಖ ಹೆಚ್ಚು ಆಗಿದೆ. ಜಾಹೀರಾತು, ಪತ್ರಿಕೋದ್ಯಮ, ಪ್ರಕಟಣೆ ಮತ್ತು ಸಾರ್ವಜನಿಕ ಸಂಪರ್ಕಗಳಂತಹ ಲಿಖಿತ ಸಂವಹನ ಪ್ರಮುಖ ಪಾತ್ರ ವಹಿಸುವ ಕೆಲಸ ಪರಂಪರೆ ಮತ್ತು ವಸ್ತು ಸಂಗ್ರಹಾಲಯಗಳಲ್ಲಿ ಶಿಕ್ಷಣ, ಕಾನೂನು ಕೆಲಸ, ವ್ಯವಹಾರ, ಬ್ಯಾಂಕಿಂಗ್, ಚಿಲ್ಲರೆ ವ್ಯಾಪಾರ, ಅಧ್ಯತಿ ಮತ್ತು ಪ್ರಮಾಣ ರೀತಿಯಲ್ಲಿ ಬಳಸುತ್ತಾರೆ ಸ್ನೇಹಿತರೆ. ಹಲವಾರು ರೀತಿಯಲ್ಲಿ ನಾವು ಹೇಳುವುದಾದರೆ ಈ ಪದವಿಯನ್ನು ಮಾಡಿದ ಹಲವಾರು ರೀತಿಯ ವಿದ್ಯಾರ್ಥಿಗಳು ಸರ್ಕಾರಿ ಕೆಲಸಗಳಲ್ಲಿ ಇದ್ದಾರೆ ಎಂದು ತಿಳಿಸಬಹುದು. ಏಕೆಂದರೆ ಸರ್ಕಾರಿ ಕೆಲಸಗಳಲ್ಲಿ ಇದರದೇ ಆದ ಪ್ರಮುಖವಾಗಿ ಇರುವ ಅಂಶಗಳನ್ನು ನೀಡಿರುತ್ತಾರೆ ಎಂದು ತಿಳಿಸಬಹುದು ಸ್ನೇಹಿತರೆ. ಈ ಕೋರ್ಸ್ ಮುಗಿದ ನಂತರ ವಿದ್ಯಾರ್ಥಿಗಳು ಮಾಡುವ ಅಂದರೆ ಭವಿಷ್ಯ ವ್ಯಾಪ್ತಿಗಳನ್ನು ತಿಳಿಯುವುದಾದರೆ, ಕನ್ನಡದಲ್ಲಿ BA ಮುಗಿದ ನಂತರ 3 ವರ್ಷಗಳ ಪದವಿ ಕೋರ್ಸ್ ವಿದ್ಯಾರ್ಥಿಗಳು MA ಹೋಗಬಹುದು. ಅಭ್ಯರ್ಥಿಗಳು ಮುಂದೆ ಕನ್ನಡದಲ್ಲಿ MPhil ಮಾಡಬಹುದು, ಅಂದರೆ PhD ಸಹ ಮಾಡಬಹುದು. ಉಪನ್ಯಾಸಕತ್ವವನ್ನು ತಮ್ಮ ವೃತ್ತಿ ಜೀವನವಾಗಿ ತೆಗೆದುಕೊಳ್ಳಬಹುದು. ಅವರ ಶಾಲೆಗಳಲ್ಲಿ ಕಲಿಸಲು ಬಯಸಿದರೆ ಅವರು B.Ed ಮತ್ತು MD course ಹೋಗಬಹುದು. ಕನ್ನಡದಲ್ಲಿ BA ಪದವೀಧರರು ಅನುವಾದ, ಪತ್ರಕರ್ತ, ಸುದ್ದಿ ನಿರೂಪಕ ಮತ್ತು ಅಕೌಂಟಿಂಗ್ ಕೆಲವು ಸಾಮಾನ್ಯ ಆಯ್ಕೆಗಳಂತಹ ಹಲವಾರು ವೃತ್ತಿ ಮಾರ್ಗಗಳಿಗೆ ಆಯ್ಕೆ ಮಾಡಬಹುದು ಎಂದು ಹೇಳಬಹುದು ಸ್ನೇಹಿತರೆ. ಸ್ನೇಹಿತರೆ, ಮತ್ತೊಂದು ಪ್ರಮುಖ ವಿಷಯವನ್ನು ಹೇಳುವುದಾದರೆ, ಈ ಪದವಿ ಕಲಾ ವಿಭಾಗ ಕೋರ್ಸ್ ಎಂಬ ಈ ಆರ್ಟ್ಸ್ ಎಂಬ ಬ್ಯಾಚುಲರ್ ಆಫ್ ಆರ್ಟ್ಸ್ ಎಂಬ ಕೋರ್ಸು ಹಲವಾರು ಕಲಾತ್ಮಕವಾಗಿ ಮಾಡುವ ಕೆಲಸಗಳಿಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಅಂದರೆ ಪ್ರತಿಯೊಂದು ಸಂಸ್ಕೃತಿ ಹಾಗೂ ಸಾಹಿತ್ಯದ ದೊಡ್ಡ ಬೆಳಕಿಗೆ ಮಾಡುವ ಒಂದು ವಿಶೇಷವಾದ ಕೋರ್ಸ್ ಎಂದು ಹೇಳಿದರೆ ತಪ್ಪಲಾಗದು ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.